ಈ ಸಲ ಮಲೆನಾಡಿನಲ್ಲೇ ಕುಡಿಯೋಕ್ ನೀರಿಲ್ಲ, ಅಂಥದ್ರಲ್ಲಿ ಬಿಸಿಲನಾಡು ಅಂತ ಕರೆಸ್ಕೊಳ್ಳೋ ರಾಯಚೂರಲ್ಲಿ ಕೇಳ್ಬೇಕಾ? ಈಗಾಗಲೇ ನೀರಿಗೆ ತಾತ್ಪರ್ಯ ಅನ್ನುವಂಥದ್ದು ಹೆಚ್ಚು ಆಗ್ತಾ ಇದೆ ದಿನ ಕಳೆದಂತೆ. ಇದರ ನಡುವೆ ತುಂಗಭದ್ರಾ ಎಡದಂಡೆಯ ಕಾಲುವೆಯ ಕೆಳಭಾಗಕ್ಕೆ ಸರಾಗವಾಗಿ ನೀರನ್ನ ಹರಿಸಲು ವಿದ್ಯುತ್ ಯೋಜನೆಯ ತಡೆಗೋಡೆಯನ್ನೇ ಒಡೆಯೋಕೆ ನೀರಾವರಿ ಇಲಾಖೆ ಮುಂದಾಗ್ತದೆ. ಇದು ರೈತರ ನಡುವೆ ಜಗಳವನ್ನ ಹೆಚ್ಚಿಸುವ ಹುನ್ನಾರ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ವಿದ್ಯುತ್ ಯೋಜನೆ ಹಾಳು ಮಾಡುವ ಹುನ್ನಾರ ನಡೀತಿದ್ಯಾ? ಕಾಲುವೆ ಕೆಳಭಾಗಕ್ಕೆ ನೀರು ಹರಿಸಲು ತಡೆಗೋಡೆ ಒಡೆಯಲು ಪ್ಲಾನ್. ರಾಯಚೂರಿನಲ್ಲಿ ನೀರಾವರಿ ಇಲಾಖೆ ಕ್ರಮಕ್ಕೆ ರೈತರ ಆಕ್ರೋಶ. ರಾಯಚೂರಿನಲ್ಲಿ ನೀರಾವರಿ ಇಲಾಖೆ ಕ್ರಮಕ್ಕೆ ರೈತರ ಆಕ್ರೋಶ. ರಾಯಚೂರಿನ ತುಂಗಭದ್ರಾ ಎಡದಂಡೆ ಕಾಲುವೆ ಕೆಳಭಾಗದ ರೈತರು ನೀರಿಗಾಗಿ ದಶಕಗಳಿಂದ ಹೋರಾಟವನ್ನ ಮಾಡ್ತಾನೆ ಇದ್ದಾರೆ. ಆದರೆ ಕೆಳಭಾಗಕ್ಕೆ ಇಲ್ಲಿ ತನಕ ಸಮರ್ಪಕವಾಗಿ ನೀರು ಹರಿತಾ ಇಲ್ಲ. ಅಗತ್ಯ ಪ್ರಮಾಣದ ನೀರು ಹರಿಸೋದಿಕ್ಕೆ ಆಗದೇ ಇದ್ರು ನೀರಾವರಿ ಇಲಾಖೆ ಅಧಿಕಾರಿಗಳು ಈಗ ಬಂದ ನೀರು ಸರಾಗವಾಗಿ ಹರಿಸಬೇಕು ಅಂತ ವಿದ್ಯುತ್ ಯೋಜನೆಗಳ ತಡೆಗೋಡೆಗಳನ್ನ ಒಡೆಯೋದಿಕ್ಕೆ ಮುಂದಾಗಿದ್ದಾರೆ. ಇನ್ನು ಕಾಲುವೆಯ 113ನೇ ಮೈಲ್ನಲ್ಲಿರುವ ಗಣಕಲ್ ಕಿರು ಜಲ ವಿದ್ಯುತ್ ಯೋಜನೆ ಹಾಗೂ 117ನೇ ಮೈಲ್ನಲ್ಲಿರುವಂತಹ ಕಲ್ಮಲ ಕಿರು ಜಲ ವಿದ್ಯುತ್ ಯೋಜನೆ ತಡೆಗೋಡೆಗಳನ್ನ ಒಡೆಯೋದಿಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಗಣಕಲ್ ಯೋಜನೆಯ ತಡೆಗೋಡೆ ಒಡೆದಿದ್ದು, ಕಲ್ಮಲ ಯೋಜನೆಯ ತಡೆಗೋಡೆ ಒಡೆಯೋದಕ್ಕೆ ರೈತರು ಬಿಡ್ತಾ ಇಲ್ಲ. ನೀರಾವರಿ ಇಲಾಖೆ ಅಧಿಕಾರಿಗಳ ಕ್ರಮವನ್ನ ಖಂಡಿಸಿ ರೈತರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಅಧಿಕಾರಿಗಳು ತಮ್ಮ ಅಸಮರ್ಥತೆಯನ್ನ ಮುಚ್ಕೊಳ್ಳೋದಕ್ಕೆ ಹೆಡ್ವಾಲ್ ಒಡೆದು ಕೆಳಭಾಗ ಹಾಗೂ ಮೇಲ್ಭಾಗದ ರೈತರ ನಡುವೆ ಜಗಳ ಹಚ್ಚೋದಿಕ್ಕೆ ಮುಂದಾಗಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕೇವಲ 10ರಿಂದ 20 ಎಕರೆಗೆ ಆಗುವಷ್ಟು ಮಾತ್ರ ನೀರು ಸಂಗ್ರಹವಾಗ್ತಾ ಇದ್ದು, ಜಾನುವಾರುಗಳಿಗೆ ಹಾಗೂ ಕೃಷಿ ಕೂಲಿಕಾರರು ಇದನ್ನ ಬಳಸ್ಕೊಳ್ತಾ ಇದ್ದಾರೆ. ಅನಾವಶ್ಯಕವಾಗಿ ತಡೆಗೋಡೆ ಒಡೆದ್ರೆ ಮುಂದೆ ಪುನರ್ ನಿರ್ಮಾಣ, ನೀರು ನಿರ್ವಹಣೆ ಅಸಾಧ್ಯ ಅಂತ ಕಿಡಿಕಾರಿದ್ದಾರೆ.
ತುಂಗಭದ್ರಾ ಎಡದಂಡೆ ಕಾಲುವೆಯ 108 ಮತ್ತು 110ನೇ ಮೈಲಿನಲ್ಲಿ KPC ಅವರೊಂದು ಮಿನಿ ಹೈಡ್ರಾಲಿಕ್ ಸ್ಟೇಷನ್ ಅಂತೇಳಿ ವಿದ್ಯುತ್ ಉತ್ಪಾದಕ ಘಟಕವನ್ನು ಈಗ ಒಂದು 30-35 ವರ್ಷದಿಂದ ಸರ್ಕಾರದವರೇ ನಿರ್ಮಿತವಾಗಿತ್ತು. ಅದರಿಂದ ವಿದ್ಯುತ್ ಉತ್ಪಾದನೆ ಕೂಡ ಆಗ್ತಾ ಇತ್ತು. ಈ ತುಂಗಭದ್ರಾ ನೀರಾವರಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ನೀರು ತರಲಾರದೆ ಮೇಲಿಂದ ಈ ವಿದ್ಯುತ್ ಉತ್ಪಾದನಾ ಘಟಕವನ್ನು ಸ್ಥಗಿತ ಮಾಡಿ ಯಾವುದೇ ಕಾರಣಕ್ಕೂ ಉಪಯೋಗ ಇಲ್ಲ, ಹಂಗಾಗಿ ಇದನ್ನ ಡೆಮಾಲಿಷ್ ಮಾಡ್ತೀವಿ, ಸರಾಗವಾಗಿ ಕೆಳಗಡೆ ನೀರು ಹೋಗ್ತಾವ ಎಂಬ ಒಂದೇ ದುರುದ್ದೇಶ.
ಇನ್ನು 30 ವರ್ಷಗಳ ಕೆಳಗೆ ನಿರ್ಮಿಸಲಾದಂತಹ ವಿದ್ಯುತ್ ಯೋಜನೆಗಳು ತಲಾ 4.5 ಮೆಗಾವಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನ ಹೊಂದಿವೆ. ಆದರೆ ಕಾಲುವೆಗೆ ಸಮರ್ಪಕವಾಗಿ ನೀರು ಹರಿಸದ ಹಿನ್ನೆಲೆ ಕಳೆದ 8 ವರ್ಷಗಳಿಂದ ವಿದ್ಯುತ್ ಉತ್ಪಾದನೆ ನಿಲ್ಲಿಸಿವೆ.
ಈ ಪ್ರಸ್ತುತ ನೀರಾವರಿ ಇಲಾಖೆಯವರು ಗಣೇಕಲ್ಲು ಮತ್ತು ಕಲ್ಮಲ ಮಿನಿ ಹೈಡ್ರಲ್ ಸ್ಕೀಮ್ನಲ್ಲಿ ಇರುವಂಥ ಹೆಡ್ ವಾಲ್ ಒಡೆದು ಕೆಳಗಿನ ರೈತರಿಗೆ ನೀರು ಒದಗಿಸ್ತೀವಿ ಅಂತ ಒಂದು ಉದ್ದೇಶ ಇಟ್ಟುಕೊಂಡು ಹೆಡ್ ವಾಲ್ ಒಡೆದು ಸರಾಗವಾಗಿ ಹೋಗ್ಲಿ ಅಂತ ಒಂದು ಉದ್ದೇಶದಿಂದ ಹೆಡ್ ವಾಲ್ ಹೊಡಿಲಿಕ್ಕೆ ಒಂದು ಆರ್ಡರ್ ತಗೊಂಡು ಬಂದಿದ್ದಾರೆ. ಅವರು ನೀರಾವರಿ ಇಲಾಖೆಯವರು ಡಿಸೆಂಬರ್ 13ಕ್ಕೆ KPC ಅವರಿಗೆ ರಿಕ್ವಿಸೇಷನ್ ಒಂದು ಲೆಟರ್ ಕಳಿಸಿದ್ರು. KPC ಅವರು ಅವ್ರಿಗೆ ಏನೂ ಗೊತ್ತಿರೋದಿಲ್ಲ, ಏನು ನೀರಾವರಿ ಕೆಳಗಿನ ಭಾಗದವ್ರು ನೀರು ಪ್ರಾಬ್ಲಮ್ ಆಗ್ಯದ, ಸರಿತಿ ಪದ್ಧತಿ ಕೆಟ್ಟೋಗಕತ್ತದ, ನಾವು ಹೊಡ್ಕೊಂಡು ಹೋಗ್ತೀವಿ ಅಂತಂದ್ರೆ, ನೀವು ನೀರಿನ ವ್ಯವಸ್ಥೆ ಸರಿ ಆದಮೇಲೆ ನೀವು ಮತ್ತೆ ಕಟ್ಟಿಕೊಡ್ರಿ ಅಂತ ಕೊಟ್ಟು, ಇವ್ರು ಕಟ್ಟಿಕೊಡೋದಂತ ಸಾಧ್ಯ ಇಲ್ಲ. ಮುಂದೆ ನೀರು ಗೇಜು ಬರೋದಿಲ್ಲ, ಇದು ಸಿಸ್ಟಮ್ ಹಂಗೆ ಇಡ್ತಾರ, ಎಲ್ಲ ರೈತರು ನಾವು ಸಫರ್. ಈಗ ಇವ್ರ ಉದ್ದೇಶ ಏನ್ರಿ, ಕೆಳಗಿನ ಭಾಗದ ರೈತರಿಗೆ ಮೇಲ್ಭಾಗ ನಮ್ಮಂತ 98ನವ್ರಿಗೆ ಜಗಳ ಹಚ್ಚೋ ಒಂದು ಉದ್ದೇಶ ಇವ್ರು ಇಟ್ಕೊಂಡಾರ.
ಈ ಬಾರಿ ಭೀಕರ ಬರಗಾಲ ಎದುರಾಗ್ತಾ ಇರೋದ್ರಿಂದ ನೀರು ನಿರ್ವಹಣೆ ನೀರಾವರಿ ಇಲಾಖೆಗೆ ದೊಡ್ಡ ಸವಾಲಾಗಿದೆ. ಹೀಗಾಗಿ Raichur ನಗರಕ್ಕೆ ಕುಡಿಯೋದಕ್ಕೆ ನೀರು ಸರಬರಾಜು ಮಾಡುವ ಮಾರ್ಗದಲ್ಲಿ ಬರುವ ವಿದ್ಯುತ್ ಯೋಜನೆಗಳ ತಡೆಗೋಡೆ ಒಡೆಯೋದಕ್ಕೆ ಇಲಾಖೆ ಮುಂದಾಗಿದೆ. ಆದರೆ ರೈತರು ಮಾತ್ರ ಇದು ಸರಿಯಾದ ಕ್ರಮ ಅಲ್ಲ ಅಂತ ಹೋರಾಟವನ್ನ ನಡೆಸುತ್ತಿದ್ದಾರೆ. ಕ್ಯಾಮರಾಮನ್ ಯಲ್ಲಪ್ಪ ಜೊತೆ ವಿಜಯ್ ಜಾಗಟಿಕಲ್, Public TV, Raichur.